ಬೀದರ್: ಬ್ರಹ್ಮಋಷಿ ಪಿತಾಮಹ ಪತ್ರಿಜಿ ಜನ್ಮದಿನದ ಅಂಗವಾಗಿ ಸಸ್ಯಾಹಾರ ಜಾತಾ. ಬೀದರ್: ಬ್ರಹ್ಮಋಷಿ ಪಿತಾಮಹ ಪತ್ರಿಜಿಯವರ ಜನ್ಮದಿನದ ಪ್ರಯುಕ್ತ ಇಡೀ ಭಾರತದೆಲ್ಲೆಡೆ ನೂರ ಎಂಟು ಸ್ಥಳಗಳಲ್ಲಿ ಆಯೋಜಿಸಲಾದ ಸಸ್ಯಾಹಾರ ಜಾಥಾ ಅಂಗವಾಗಿ ಬೀದರ್ ನಗರದಲ್ಲಿಯೂ ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಸ್ಯಾಹಾರ ಮತ್ತು ಧ್ಯಾನ ಪ್ರಚಾರ ಕಾರ್ಯಕ್ರಮ ನಡೆಯಿತು.
ಜಗತ್ತಿ ರಕ್ಷಿಸಿ, ರಕ್ಷಿಸಿ!
ಜೈ! ಪ್ರಾಣಿಗಳನ್ನು ರಕ್ಷಿಸಿ!
ಪ್ರೀತಿಸಿ, ಪ್ರೀತಿಸಿ!
ಪ್ರಾಣಿಗಳನ್ನು ಪ್ರೀತಿಸಿ!
ತಿನ್ನದಿರಿ, ತಿನ್ನದಿರಿ!
ಪ್ರಾಣಿಗಳನ್ನು ತಿನ್ನದಿರಿ!
ಕೊಲ್ಲದಿರಿ, ಕೊಲ್ಲದಿರಿ!
ಪ್ರಾಣಿಗಳನ್ನು ಕೊಲ್ಲದಿರಿ!
ಗಾಂಧಿ ಮಾರ್ಗ.
ಅಹಿಂಸಾ ಮಾರ್ಗ.
ರಾಮನ ಮಾರ್ಗ.
ಅಹಿಂಸಾ ಮಾರ್ಗ.
ಕೃಷ್ಣನ ಮಾರ್ಗ.
ಅಹಿಂಸಾ ಮಾರ್ಗ.
ಬುದ್ಧನ ಮಾರ್ಗ.
ಅಹಿಂಸಾ ಮಾರ್ಗ.
ಈ ಸಂದರ್ಭದಲ್ಲಿ ನೂರಾರು ಪರಿಸರ ಪ್ರೇಮಿಗಳು, ಧ್ಯಾನಾಭ್ಯಾಸಿಗಳು ಹಾಗೂ ಸಮಾಜ ಸೇವಕರು ಉತ್ಸಾಹದಿಂದ ಭಾಗವಹಿಸಿ ಪ್ರಾಣಿಗಳಲ್ಲೂ ಕೂಡ ದೇವರಿದ್ದಾನೆ, ಜೀವಿಸಿ, ಜೀವಿಸಲು ಬಿಡಿ, ಓಶೋ ಮಾರ್ಗವೇ ಅಹಿಂಸಾ ಮಾರ್ಗ ಎಂಬ ಧ್ಯೇಯ ವಾಕ್ಯಗಳನ್ನ ಘೋಷಿಸುತ್ತಾ ನಗರದ ಪ್ರಮುಖ ಬೀದಿಗಳಲ್ಲಿ ಜಾಥವನ್ನ ನಡೆಸಿದರು. ಈ ಜಾಥವು ಶ್ರೀ ಬಸವೇಶ್ವರ ಕಲ್ಯಾಣ ಮೆಗಾ ಪಿರಮಿಡ್ ಮರಕುಂದ ಬೀದರ್ ಟ್ರಸ್ಟ್ ವತಿಯಿಂದ ಯಶಸ್ವಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶ್ರೀ ರತಿಕಾಂತ್ ಮೇತ್ರೆ, ಶ್ರೀ ಆನಂದ್ ಗುರೂಜಿ, ಗಣೇಶ್ ಪೈಮಾ, ಸಾಹಿ ಕುಮಾರ್ ಬಿರದರ್, ಶಿವರಾಜ್ ಉಡೇದ್ ಮತ್ತು ಅಮರ್ ಕೋಲಿ ಸೇರಿದಂತೆ ಅನೇಕರು ಭಾಗವಹಿಸಿ ಸಸ್ಯಾಹಾರ ಜೀವನದ ಅಗತ್ಯತೆಯನ್ನ ಕುರಿತು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡರು. ವರದಿಗಾರ ಚಿರಂಜೀವಿ ಸುದ್ದಿ.
ಧ್ಯಾನ ಬಂಧುಗಳೇ, ಇವತ್ತು ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇಷ್ಟು ಬೃಹತ್ ಪ್ರಮಾಣದ ಸಸ್ಯಾಹಾರಿ ರ್ಯಾಲಿ ನಡೀತಿದೆ. ಅದಕ್ಕೆ ಎಲ್ಲ ನಮ್ಮ ಹಿರಿಯರ ಆಶೀರ್ವಾದ ಹಾಗೂ ಈ ಒಂದು ಪಿರಮಿಡ್ ಅಂತ ಹೇಳಿ ನಮ್ಮ ಮರಕುಂದಲ್ಲಿ ಪಿರಮಿಡ್ ನಿರ್ಮಿಸಿದ್ದಾರೆ. ಇದರ ಉದ್ದೇಶ ಏನಂತಂದ್ರೆ, ಎಲ್ಲರೂ ಧ್ಯಾನವನ್ನ ಮಾಡಿ ಮಾನಸಿಕ ಶಾಂತಿಯನ್ನ ಪಡಿಬೇಕು. ಅದ್ರ ಜೊತೆಗೆ ಒಳ್ಳೆಯ ಆಹಾರವನ್ನ ಸೇವಿಸಬೇಕು. ನಾವು ಸಸ್ಯಾಹಾರವನ್ನ ಸೇವಿಸಬೇಕು ಮತ್ತು ಪ್ರಾಣಿಗಳನ್ನ ಹಿಂಸೆ ಮಾಡಬಾರ್ದಂತ ಉದ್ದೇಶ ಇದೆ. ಇಷ್ಟು ಹೇಳುತ್ತಾ ನನ್ನ ಮಾತು.